ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ, ತಮ್ಮೆಲ್ಲರಿಗೂ ಪ್ರೀತಿಯಿಂದ ಸ್ವಾಗತ ಕೋರ್ತಾ ಇದ್ದೀನಿ. ನಾನು ನಿಮ್ಮ ಪ್ರೀತಿಯ ಗಿರೀಶ್ ನಾಗರಾಜ್. ಸ್ನೇಹಿತರೆ, ಹೌದು, ತುಂಬ ಸುಂದರವಾಗಿರ್ತಕ್ಕಂಥ ಮನೆ. ನಾನು ಹೊಗಳೋದೇ ಬೇಡ, ಹೇಳೋದೇ ಬೇಡ. ನೀವು ವಿಡಿಯೋದಲ್ಲಿ ನೋಡ್ತಾ ಹೋದರೆ ಆ ಮನೆ ಎಷ್ಟು ಸುಂದರ ಅಂತ ನಿಮಗೆ ಗೊತ್ತಾಗುತ್ತೆ. ಈ ಒಂದು ಮನೆಗೆ ಇಂಟೀರಿಯರ್ ಡಿಸೈನ್ ಮಾಡಿರ್ತಕ್ಕಂಥದ್ದು ಬೆಂಗಳೂರಿನ ಜಯನಗರ ಸೆವೆಂತ್ ಬ್ಲಾಕಲ್ಲಿರ್ತಕ್ಕಂಥ ಆರ್ ಎ ವಿ ಇಂಟೀರಿಯರ್ಸ್ ಅವರು. ಅದರಲ್ಲೂ ಮುಖ್ಯವಾದ ವಿಚಾರ ಏನಂದರೆ, ಇವತ್ತು ನಾನು ಬೆಂಗಳೂರಿಂದ ಸರಿಸುಮಾರು ಒಂದು ಇನ್ನೂರಿಂದ ಇನ್ನೂರೈವತ್ತು ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥದ್ದು. ಹೌದು, ಚಿತ್ತೂರಲ್ಲಿರ್ತಕ್ಕಂಥದ್ದು. ಬೆಂಗಳೂರಿಂದ ಈ ಚಿತ್ತೂರಿಗೆ ಬಂದು ಈ ಮನೆಗೆ ನಾವು ಇಂಟೀರಿಯರ್ ಡಿಸೈನ್ ಮಾಡಿದ್ದೇವೆ. ಈ ಮನೆ ಬಂದು ತರ್ಟಿ ತ್ರೀ ಬೈ ಫಾರ್ಟಿ, ರೋಡ್ಗೆ ತರ್ಟಿ ತ್ರೀ ಇದೆ, ಹಾಗೆ ಉದ್ದ ಬಂದು ಫಾರ್ಟಿ ಇರ್ತಕ್ಕಂಥದ್ದು. ಈ ಒಂದು ಸೈಟು ಸೌತ್ ಫೇಸಿಂಗಲ್ಲಿ ಇರ್ತಕ್ಕಂಥದ್ದು. ಹಾಗೆ ಮನೆಯಲ್ಲಿ ಲಿಫ್ಟ್ ಇದೆ. ಈ ಮನೆ ಬಂದು ಡೂಪ್ಲೆಕ್ಸ್ ಅನ್ನೋದಕ್ಕಿಂತ ಟ್ರಿಪ್ಲೆಕ್ಸ್ ಅಂತ ಹೇಳ್ಬೋದು. ಈ ಮನೆಯ ಕನ್ಸ್ಟ್ರಕ್ಷನ್ನು ಜೊತೆಗೆ ಇಂಟೀರಿಯರ್ ಏನಿದೆ ಅಲ್ಲ, ಹಾಲು ಜೇನು ಬೆರೆತಂತೆ ಅಷ್ಟು ಚೆನ್ನಾಗಿ ಬ್ಲೆಂಡ್ ಆಗಿದೆ. ಬನ್ನಿ ಈಗ ಮನೆ ಒಳಗಡೆ ಹೋಗೋಣ. ಮನೆ ಒಳಗಡೆ ಹೋಗ್ತಾ ಏನಿದೆ ಅಂತ ನಿಮಗೆ ಪರಿಚಯ ಮಾಡ್ತಾ ಹೋಗ್ತೀನಿ. ವಾವ್ ವೀಕ್ಷಕರೇ, ಈ ಮನೆ ಎಷ್ಟು ಅದ್ಭುತವಾಗಿ ಎಷ್ಟು ಸುಂದರವಾಗಿದೆ ಅಂದರೆ, ನಿಜವಾಗ್ಲೂ ತರ್ಟಿ ಫಾರ್ಟಿ ಸೈಟಲ್ಲಿ ಒಂದು ಮೂರಡಿ ಜಾಸ್ತಿ ಇರ್ಬೋದು, ಬಟ್ ಎಷ್ಟು ಚೆನ್ನಾಗಿ ಯುಟಿಲೈಸ್ ಮಾಡ್ಕೊಂಡಿದ್ದಾರೆ ಅಂದರೆ, ಈಗ ನಾನು ಇರ್ತಕ್ಕಂಥದ್ದು ಈ ಮನೆಯ ಒಂದು ಲಿವಿಂಗ್ ಹಾಲಲ್ಲಿ. ಈ ಮನೆ ತುಂಬ ಪ್ರೀಮಿಯಂ ಕಾಣೋದಕ್ಕೆ ಕಾರಣ ಏನು ಗೊತ್ತಾ? ಸೀಲಿಂಗ್ ಹೈಟನ್ನು ಹತ್ತುವರೆ ಅಡಿಗೆ ಮಾಡಿರ್ತಕ್ಕಂಥದ್ದು. ಅದರಲ್ಲಿ ಒಂದು ಐದರಿಂದ ಆರು ಇಂಚು ಫಾಲ್ ಸೀಲಿಂಗ್ ಮಾಡೋದಕ್ಕೆ ಅವರು ಬಳಸಿರ್ತಕ್ಕಂಥದ್ದು ತುಂಬ ಚೆನ್ನಾಗಿದೆ. ಫಾಲ್ ಸೀಲಿಂಗ್ ಅಂತೂ ನಾವು ಕಂಪ್ಲೀಟಾಗಿ ಎಲ್ I T ಯಾವ ಏರಿಯಾ ಇದೆ ಅಲ್ಲಿ ಸಪ್ರೇಟ್ ಮಾಡೋದಕ್ಕೋಸ್ಕರ ಬೇರೆ ಬೇರೆ ಡಿಸೈನಲ್ಲಿ ಫಾಲ್ ಸೀಲಿಂಗ್ನ ಮಾಡಿರ್ತಕ್ಕಂಥದ್ದು. ಈ ಫಾಲ್ ಸೀಲಿಂಗ್ದಲ್ಲಿ ಏನಾಗುತ್ತೆ, ನಿಮಗೆ ಲೈಟ್ ಎಲ್ಲ ಫಾಲ್ ಸೀಲಿಂಗಲ್ಲೇ ಬರೋದ್ರಿಂದ ನಿಮಗೆ ಕಣ್ಣಿಗೆ ಯಾವುದೇ ರೀತಿಯಾದಂಥ ಒಂದು ಸ್ಟ್ರೈನ್ ಆಗೋಲ್ಲ, ಯಾಕೆಂದರೆ ಬೆಳಕು ಕಂಪ್ಲೀಟಾಗಿ ಮೇಲಿಂದ ಬರುತ್ತೆ, ಎಲ್ಲೂ ಸಹ ಶಾಡೋಸು ಬರೋದಿಲ್ಲ. ಹಾಗೆ ಈ ಮನೆಗೆ ನೀವು ನೋಡ್ತಾ ಇರ್ಬೋದು ಇಲ್ಲಿ ಫ್ಲೋರ್ ಟು ಸೀಲಿಂಗ್ವರೆಗೂ ಅಂದರೆ ಹೈಟ್ವರೆಗೂ ನಾವು ಕಂಪ್ಲೀಟಾಗಿ ಟಿ ವಿ ಯೂನಿಟ್ನ ಮಾಡಿರ್ತಕ್ಕಂಥದ್ದು. ಇಲ್ಲಿ ಬಂದು ಲ್ಯಾಮಿನೇಟ್ ಅಂದರೆ ಮಾರ್ಬಲ್ ಫಿನಿಶ್ ಇರ್ತಕ್ಕಂಥ ಲ್ಯಾಮಿನೇಟ್ನ ಬಳಸಿರ್ತಕ್ಕಂಥದ್ದು. ಹಾಗೆ ಇಲ್ಲಿ ಗೋಲ್ಡನ್ ಅಕ್ರಾಲಿಕ್ ಒಂದು ಮೆಟಲ್ನ ಕೊಟ್ಟು ಜೊತೆಗೆ ಬ್ಲ್ಯಾಕ್ ಟೀ ಪಟ್ಟಿನ ಕೊಟ್ಟಿರ್ತಕ್ಕಂಥದ್ದು. ಹಾಗೆ ಫ್ಲೂಟೆಡ್ ಲೂವರ್ಸ್ ರೀತಿ ಕೊಟ್ಟಿರ್ತಕ್ಕಂಥದ್ದು. ಹಾಗೆ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಲೈಟನ್ನು ಹಾಕಿದ ನಂತರ ಟಿ ವಿ ಒಂದು ಪ್ಯಾನಲ್ನ ಅಂದನೇ ಬಹಳ ಹೆಚ್ಚಾಯಿತು. ಹೇಳ್ಬೇಕಂತಂದರೆ ಇದು ಬರೀ ಟಿ ವಿ ಪ್ಯಾನಲ್ ಅಷ್ಟೇ ಅಲ್ಲ, ಈ ಮನೆಗೆ ಒಂದು ಹಾಲ್ಗೆ ಇರ್ತಕ್ಕಂಥ ಒಂದು ಫೈರ್ ಯೂನಿಟ್ ಸಹ ವರ್ಕ್ ಆಗುತ್ತೆ. ಯಾಕೆಂದರೆ ಅಷ್ಟು ಸುಂದರವಾಗಿ ಮೂಡಿ ಬಂದಿರತಕ್ಕಂಥದ್ದು. ಹಾಗೆ ನೀವು ಇಲ್ಲಿ ಮುಖ್ಯವಾಗಿ ನೋಡ್ತಾ ಇದ್ದರೆ ಇಲ್ಲಿ ಕೆಳಗಡೆ ನಾವು ಕಂಪ್ಲೀಟಾಗಿ ಜಾಗ ಕೊಟ್ಟಿದ್ದೀವಿ. ಕೆಲವೊಮ್ಮೆ ಏನಾಗುತ್ತೆ, ಕೆಲವು ಕಡೆ ನಾವು ಪೆಬಲ್ ಟ್ರೇ ಅದು ಇದು ಹಾಕ್ತೀವಿ, ಬಟ್ ಇಲ್ಲೇನಾಗಿದೆ ಅಂತಂದರೆ ಕ್ಲೀನಾಗಿ ಗುಡಿಸೋದಕ್ಕೆ, ಒರೆಸೋದಕ್ಕೆ, ಮೇಂಟೈನ್ ಮಾಡೋದಕ್ಕೆ ತುಂಬ ಚೆನ್ನಾಗಿ ನಾವು ಸ್ಪೇಷಿಯಸ್ನ ಮಾಡಿರ್ತಕ್ಕಂಥದ್ದು. ಬನ್ನಿ, ಇನ್ನು ಮನೆ ನೋಡೋದು ತುಂಬ ಇದೆ, ನೋಡ್ತಾ ಹೋಗೋಣ. ಇಲ್ಲಿ ನೋಡ್ತಾ ಇದ್ದರೆ ಒಂದು ದೇವ್ರ ಮನೆ ಇದೆ. ಇಲ್ಲಿ ಕಂಪ್ಲೀಟಾಗಿ ಬ್ರಾಸಲ್ಲಿ ಈ ಒಂದು ಫ್ರೇಮ್ನ ಕೊಟ್ಟಿರ್ತಕ್ಕಂಥದ್ದು. ಇದು ಸಹ ವಾಸ್ಕಲ್ ಬಂದು ಕಂಪ್ಲೀಟಾಗಿ ಟೀ ಕುಡ್ ಆಗಿರೋದ್ರಿಂದ ತುಂಬ ಒಂದು ಇವೆರಡರ ಬಣ್ಣ ಎನ್ಹಾನ್ಸ್ ಆಗ್ತಾ ಇರ್ತಕ್ಕಂಥದ್ದು. ದೇವ್ರ ಮನೆಯೂ ಅಷ್ಟೇ, ಅದೇ ಟಿ ವಿನಲ್ಲಿ ನಾವು ಫ್ಲೂಟೆಡ್ ಪ್ಯಾನಲ್ಸ್ನ ಕೊಟ್ಟಿದ್ವಿ. ಅದೇ ಕೆಲಸ ಪ್ಯಾನಲ್ಸ್ನ ಹಾಕಿ ಅದ್ರ ಜೊತೆಗೆ ಸಿ ಎನ್ ಸಿ ಕಟಿಂಗ್ನ ಮಾಡಿ ಓಮ್ ಅಂತೀವಿ, ಮತ್ತು ಬ್ಯಾಕ್ಗ್ರೌಂಡ್ ಒಂದು ಲೈಟ್ನ ಕೊಟ್ಟು, ಹಾಗೆ ಕೆಳಗಡೆ ದೇವ್ರ ಮನೆಗೆ ಕಂಪ್ಲೀಟಾಗಿ ಡ್ರಾಯರ್ಸ್ನ ಕೊಟ್ಟು ಅಲ್ಲಿ ದೇವರ ವಸ್ತುಗಳನ್ನ ಇಡೋದಕ್ಕೆ ಹೆಲ್ಪ್ ಆಗೋಕ್ಕೆ ಸ್ಟೋರೇಜ್ನ ಕೊಟ್ಟು ಕಂಪ್ಲೀಟಾಗಿ ಈ ರೀತಿಯಾಗಿ ಡಿಸೈನ್ ಮಾಡಿರ್ತಕ್ಕಂಥದ್ದು.
ಈ ಮನೆ ಹೈಟ್ ಇರೋದ್ರಿಂದ ಅದರಲ್ಲೂ ವಿಂಡೋಗೆ ಕಂಪ್ಲೀಟ್ ಫುಲ್ ಲೆಂತ್ ಸ್ಕ್ರೀನ್ ಹಾಕಿದ್ದಾರೆ. ತುಂಬ ಚೆನ್ನಾಗಿರುತ್ತೆ. ಕ್ಲೋಸ್ ಮಾಡಿದಾಗ್ಬೋದು ಅಥವಾ ಓಪನ್ ಮಾಡಿದಾಗ್ಬೋದು, ಅದು ಸಹ ಅಂದ ಕೊಡ್ತಕ್ಕಂಥದ್ದು. ನೋಡಿ, ಅದನ್ನು ಬಂದು ಆ ಸೀಲಿಂಗಲ್ಲೇ ಕಟ್ ಮಾಡ್ಕೊಂಡಿರ್ತಕ್ಕಂಥದ್ದು. ಒಂಥರ ಹೇಗೆ ಅಂದರೆ ನಿಮಗೆ ಫ್ಲೋರ್ ಟು ಸೀಲಿಂಗ್ ಕರ್ಟನ್ ಆಗಿರೋದ್ರಿಂದ, ಅದರಲ್ಲೂ ನಿಮಗೆ ಪಿ ಒ ಪಿನಲ್ಲಿ ಅದು ಕಟ್ಟಾಗಿರೋದ್ರಿಂದ ನಿಮಗೆ ಆ ಪೈಪ್ ಆಗ್ಬೋದು, ಮತ್ತೊಂದಾಗ್ಬೋದು, ಏನೂ ಕಾಣೋದಿಲ್ಲ. ನೋಡೋದಕ್ಕೆ ತುಂಬ ಅಂದರೆ ತುಂಬ ಪ್ರೀಮಿಯಮ್ ಆಗಿರುತ್ತೆ. ಆ ಲಿಫ್ಟ್ನ ಒಂದು ಏರಿಯಾ ನೋಡ್ತಾ ಇರ್ಬೋದು ನೀವು, ಎಷ್ಟು ಚೆನ್ನಾಗಿ ಹಾಲ್ಗೆ ಹೊಂದ್ಕೊಂಡಂಗಿದೆ ಅಂದರೆ ಆ ಲಿಫ್ಟ್ನೇ ಒಂದು ಫ್ರೇಮ್ ಮಾಡಿ ಇಟ್ಟಂಗಿದೆ, ಅಷ್ಟು ಚೆನ್ನಾಗಿದೆ. ಅದರಲ್ಲಂತೂ ಈ ಮನೆಯ ಮಾಲೀಕರು ಟೈಲ್ಸ್ ಅಂಗಡಿಯ ಮಾಲೀಕರಾಗಿರೋದ್ರಿಂದ ತುಂಬ ಚೆನ್ನಾಗಿ ಟೈಲ್ಸ್ಗಳನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ. ಅದು ಫ್ಲೋರ್ ಆಗ್ಬೋದು, ವಾಲ್ ಆಗ್ಬೋದು, ಅಥವಾ ವಾಶ್ ಬೇಷನ್ ಆಗ್ಬೋದು, ಅಥವಾ ಕಿಚನಲ್ಲಿ ಆಗ್ಬೋದು, ತುಂಬ ಚೆನ್ನಾಗಿ ಟೈಲ್ಸನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ. ಹಾಗೆ ಸೋಫಾನು ಸಹ ತುಂಬ ಚೆನ್ನಾಗಿ ಹಾಲಲ್ಲಿ ಅಳವಡಿಸಿರ್ತಕ್ಕಂಥದ್ದು. ಹಾಗೆ ಈ ಒಂದು ಲಿವಿಂಗ್ ಏರಿಯಾ ಏನಿದೆ, ಈ ಲಿವಿಂಗ್ ಏರಿಯಾ ಮತ್ತು ಡೈನಿಂಗ್ ಏರಿಯಾನ ಸಪ್ರೇಟ್ ಮಾಡೋದಕ್ಕೋಸ್ಕರ ಇಲ್ಲಿ ಪಾರ್ಟೇಷನ್ನ ಕೊಟ್ಟಿರ್ತಕ್ಕಂಥದ್ದು. ಇಲ್ಲಿ ಬಂದು ನೀವು ತಮಗಿಷ್ಟ ಆಗ್ತಕ್ಕಂಥ ಒಂದು ವಸ್ತುಗಳನ್ನ ಜೋಡಿಸ್ಕೋಬೋದು. ಮತ್ತು ಒಂದು ಚಿಕ್ಕ ಒಂದು ನಾಲ್ಕು ಜನ ಕೂತ್ಕೊಳ್ತಕ್ಕಂಥ ಒಂದು ಡೈನಿಂಗ್ ಟೇಬಲ್ಲು. ಅದೇ ರೀತಿಯಾಗಿ ಇಲ್ಲೂ ಸಹ ವಿಂಡೋ, ಆ ವಿಂಡೋಗೆ ಬ್ಲೈಂಡ್ಸು ಇದೆಲ್ಲ ಅಳವಡಿಸಿರ್ತಕ್ಕಂಥದ್ದು. ಇನ್ನು ಜಾಗ ಚಿಕ್ಕದಿರೋದ್ರಿಂದ ಇದು ಓಪನ್ ಕಿಚನ್ ಮಾಡಿಲ್ಲ, ಆದರೂ ಸಹ ಇಲ್ಲಿ ಒಂದು ಕ್ರಾಕ್ರಿ ಯೂನಿಟ್ನ ಕೊಟ್ಟಿರ್ತಕ್ಕಂಥದ್ದು. ಅದರಲ್ಲೂ ಈಗ ನಾನು ತೋರಿಸ್ತಕ್ಕಂಥ ಒಂದು ವಾಶ್ ಬೇಷನ್ ಇದೆಯಲ್ಲ, ಎಷ್ಟು ಚೆನ್ನಾಗಿದೆ ಅಂದರೆ ನಾನು ಮೊದಲೇ ಹೇಳಿದ್ನಲ್ಲ, ತುಂಬ ಸೂಪರಾಗಿದೆ, ತುಂಬ ಯೂನಿಕ್ ಆಗಿದೆ. ಅದರಲ್ಲೂ ಈ ಟೈಲ್ ಸೆಲೆಕ್ಷನ್ ಇದೆಯಲ್ಲ, ನಿಮಗೆ ವಿಡಿಯೋದಲ್ಲಿ ಯಾವ ರೀತಿ ಕಾಣ್ತಾ ಇದೆಯೋ ಗೊತ್ತಿಲ್ಲ, ಬಟ್ ರಿಯಲ್ ಆಗಿ ರಿಯಲ್ ಲೈಫಲ್ಲಿ ನೋಡೋದಕ್ಕೆ ತುಂಬ ಅಂದರೆ ತುಂಬ ಚೆನ್ನಾಗಿರ್ತಕ್ಕಂಥದ್ದು. ಎಲ್ಲೂ ಜಾಯಿಂಟ್ಸೇ ಗೊತ್ತಾಗಲ್ಲ, ಅಷ್ಟು ಚೆನ್ನಾಗಿ ಇದನ್ನು ಅಳವಡಿಸಿರ್ತಕ್ಕಂಥದ್ದು. ಅದರಲ್ಲೂ ಈ ವಾಶ್ ಬೇಷನ್ ನೋಡಿ ತುಂಬ ಸ್ಪೆಷಲ್ ಆಗಿದೆ. ಮತ್ತು ಇಲ್ಲಿ ನಾವೇನು ಮಾಡಿದ್ದೀವಿ, ಜಿ ಪ್ರೊಫೈಲ್ನ ಕೊಟ್ಟು ನಾವು ಬಂದು ಕಂಪ್ಲೀಟಾಗಿ ಇಲ್ಲಿ ಸ್ಟೋರೇಜ್ಗೆ ಅವಕಾಶ ಮಾಡಿರ್ತಕ್ಕಂಥದ್ದು. ಈ ಒಂದು ಏರಿಯಾನೇ ತುಂಬ ಅಂದವಾಗಿದೆ, ತುಂಬ ಚಂದವಾಗಿದೆ. ಮನೆಗೆ ಬಂದವರೆಲ್ಲ ಈ ಏರಿಯಾನ ತುಂಬ ಚೆನ್ನಾಗಿ ಹೊಗಳ್ತಾರೆ ಅಂತ ಕಸ್ಟಮರ್ ಹೇಳ್ತಾಯಿದ್ರು. ಬನ್ನಿ ಈಗ ನಾವು ಕಿಚನ್ಗೆ ಹೋಗೋಣ. ಮೊದಲೇ ಹೇಳಿದಾಗೆ ಇದು ಒಂದು ಓಪನ್ ಕಿಚನ್ ಅಲ್ಲ, ಇದು ಬಂದು ಕ್ಲೋಸ್ಡ್ ಕಿಚನು ಅಲ್ಲ, ಇನ್ ಬಿಟ್ವೀನ್, ಓಕೆನಾ. ಇಲ್ಲಿ ಒಂದು ಕ್ಲಾಕ್ ತುಂಬ ಚೆನ್ನಾಗಿ ಹಾಕಿದ್ದಾರೆ, ಅವ್ರು ಗಿಫ್ಟ್ ಮಾಡಿರ್ತಕ್ಕಂಥದ್ದು, ವಾಲ್ಗೆ ಅಂಟಿಸಿರ್ತಕ್ಕಂಥದ್ದು. ತುಂಬ ಟ್ರಾನ್ಸ್ಪರೆಂಟ್ ಆಗಿದ್ದರೂ ಒಂದು ವೈಟು ಮತ್ತು ಬ್ಲ್ಯಾಕ್ನ ಒಂದು ಲುಕ್ ಇದೆಯಲ್ಲ, ತುಂಬ ಎನ್ಹಾನ್ಸ್ ಮಾಡುತ್ತೆ, ಬಂದವರ ಕಣ್ಣು ಕುಕ್ಕುತ್ತೆ, ಅಷ್ಟು ಚೆನ್ನಾಗಿರ್ತಕ್ಕಂಥದ್ದು. ಇನ್ನು ಕಿಚನ್ ಎಂಟ್ರಿ ನೋಡ್ತಾ ಇರ್ಬೋದು, ಇಲ್ಲೂ ಸಹ ಒಂದು ಪ್ಯಾನಲಿಂಗ್ನ ಮಾಡಿ ಹಾಗೆ ಸ್ಪಾಟ್ಲೈಟ್ನ ಕೊಟ್ಟಿರ್ತಕ್ಕಂಥದ್ದು. ತುಂಬ ದೊಡ್ಡ ಕಿಚನ್ ಏನಲ್ಲ, ಬೈ the same time ತುಂಬ ಚಿಕ್ಕ ಕಿಚನ್ ಏನಲ್ಲ, ಪ್ಯಾರ್ಲರ್ ಕಿಚನ್ ಇರ್ತಕ್ಕಂಥದ್ದು. ಯಾಕೆಂದರೆ ಇಲ್ಲಿ ನೋಡ್ತಾ ಇದ್ರೆ ನೀವು ಈ ಒಂದು ಕಿಚನಲ್ಲಿ ಕಂಪ್ಲೀಟಾಗಿ ಬ್ಲ್ಯಾಕ್ ಗ್ರಾನೈಟ್ನ ಹಾಕಿರ್ತಕ್ಕಂಥದ್ದು, ಜಿ ಟ್ವೆಂಟಿ ಅಂತೇಳಿ ಇದನ್ನು ಕರೀತಾರೆ. ಹಾಗೆ ಇಲ್ಲಿ ಸ್ಟೈನ್ಲೆಸ್ ಸ್ಟೀಲ್ ಸಿಂಕನ್ನು ಸಹ ಅಳವಡಿಸಿರ್ತಕ್ಕಂಥದ್ದು. ಜೊತೆಗೆ ನನಗೆ ತುಂಬ ಇಷ್ಟ ಆಗಿದ್ದೇನೆಂದರೆ ಆ ಒಂದು ವಿಂಡೋ ಇರ್ಬೋದು, ಜೊತೆಗೆ ಈ ಒಂದು ನಾವು ಜನರಲಾಗಿ ಇಂಟೀರಿಯರ್ ಮಾಡಬೇಕಾದ್ರೆ ಡ್ಯಾಡೋ ಟೈಲ್ಸ್ ಅಂತ ಹಾಕ್ತೀವಿ. ಬಟ್ ಇಲ್ಲಿ ನಾನು ಹೇಳಿದಾಗೆ ಈ ಮನೆಯ ಮಾಲೀಕರು ಟೈಲ್ಸ್ ಕಂಪ್ನಿ ಅಥವಾ ಟೈಲ್ಸ್ ಶಾಪ್ ಇಟ್ಟಿರೋದ್ರಿಂದ ತುಂಬ ಚೆನ್ನಾಗಿ ಈ ಒಂದು ಟೈಲ್ಸ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ. ಕಂಪ್ಲೀಟಾಗಿ ಫ್ಲೋರ್ ಟು ವಾಲ್ವರೆಗೂ ಈ ಒಂದು ಟೈಲ್ಸ್ನ ಅಳವಡಿಸಿರ್ತಕ್ಕಂಥದ್ದು. ಈ ಒಂದು ಅಡುಗೆ ಮನೆಯ ಅಂದನ ಎಷ್ಟು ಎನ್ಹಾನ್ಸ್ ಮಾಡುತ್ತೆ ಅಂದರೆ ಅಷ್ಟು ಎನ್ಹಾನ್ಸ್ ಮಾಡುತ್ತೆ. ಜನರಲಾಗಿ ನಾವೇನು ಮಾಡ್ತೀವಿ, ಎಲ್ ಶೇಪಲ್ಲಿ ಮಾಡ್ತೀವಿ ಕಿಚನ್ನು, you ಶೇಪಲ್ಲಿ ಮಾಡ್ತೀವಿ. ಇಲ್ಲಿ ಆಪೋಸಿಟ್ ಆಪೋಸಿಟ್ ಪ್ಯಾರಲರ್ ಆಗಿರ್ತಕ್ಕಂಥದ್ದು. ಆದ್ದರಿಂದ ಅಲ್ಲಿ ವಿಂಡೋ ಬಂದಿರೋದ್ರಿಂದ ನಿಮಗೆ ವಾಲ್ ಯೂನಿಟು ಕಡಿಮೆ ಇದೆ. ಇದು ಬಂದು ಬೇಸ್ ಯೂನಿಟ್ ಅಂತ ಹೇಳ್ತೀವಿ, ವಾಲ್ ಯೂನಿಟು ಆ ಕಡೆ ಇದೆ. ಹಾಗೆ ಮೇಲೆಲ್ಲ ಕಂಪ್ಲೀಟಾಗಿ ಲಾಫ್ಟ್ನ ಕೊಟ್ಟಿರ್ತಕ್ಕಂಥದ್ದು. ತುಂಬ ದೊಡ್ಡ ದೊಡ್ಡದಾದಂಥ ಲಾಫ್ಟು. ಯಾವ ಲಾಫ್ಟಲ್ಲೂ ನೀವು ನೋಡಿದ್ರೆ ಎಲ್ಲೂ ಹ್ಯಾಂಡ್ಲಿಲ್ಲ, ಹಾಗೆ ನೀವು ಓಪನ್ ಮಾಡ್ಬೋದು. ಜೊತೆಗೆ ಸಾಫ್ಟ್ ಕ್ಲೋಸರ್ನ ಕೊಟ್ಟಿರ್ತಕ್ಕಂಥದ್ದು. ಯಾವುದೇ ಕಾರಣಕ್ಕೂ ಅದು ಹೋಗಿ ಜೋರಾಗಿ ಹಾಕಿದ್ರೂ ಸಹ ತುಂಬ ನಿಧಾನಕ್ಕೆ ಕ್ಲೋಸ್ ಆಗ್ತಕ್ಕಂಥದ್ದು. ಜನರಲಾಗಿ ಅಡುಗೆ ಮನೆ ಅಂತ ಬಂದಾಗ ಹೆಣ್ಮಕ್ಳಿಗೆ ಭಾಳ ಇಷ್ಟ ಆಗುತ್ತೆ. ಬಟ್ ಆ ಕಲರ್ ಕಾಂಬಿನೇಷನ್ ಇದೆಯಲ್ಲ, ಅದು ಭಾಳ ಕಷ್ಟ ಆಗುತ್ತೆ ಮಾಡ್ತಕ್ಕಂಥದ್ದು. ಅದರಲ್ಲೂ ಕೆಲವ್ರು ಏನು ಮಾಡ್ತಾರೆ, ಬ್ಲೂ, ವೈಟ್, ಹಾಗೆ ಕೆಲವರು ಎಲ್ಲೋನಲ್ಲೂ ಕಾಂಬಿನೇಷನ್ ಹೋಗ್ತಾರೆ, ಕೆಲವರು ವೈಟ್ ಆ್ಯಂಡ್ ಗ್ರೇ ಬ್ಲ್ಯಾಕಲ್ಲಿ ಹೋಗ್ತಾರೆ, ಪಿಸ್ತಾ ಕಲರ್ ಹೋಗ್ತಾರೆ, ತುಂಬ ಚೆನ್ನಾಗಿರುತ್ತೆ. ಇದೆಲ್ಲ ಸ್ಯಾಂಪಲ್ಸು. ನೀವು ನಮ್ಮ ಆರ್ ಎ ವಿ ಇಂಟೀರಿಯರ್ಸ್ ಬಂದಾಗ ಅಲ್ಲಿ ಈ ಒಂದು ಅಕ್ರಾಲಿಕ್ನ ಸ್ಯಾಂಪಲ್ಸ್ ಇರುತ್ತೆ. ಇದು ಕಂಪ್ಲೀಟಾಗಿ ಅಕ್ರಾಲಿಕ್ ಲ್ಯಾಮಿನೇಟೆಡಲ್ಲಿ ರೆಡಿ ಆಗಿರ್ತಕ್ಕಂಥ ಒಂದು ಕಿಚನ್ನು. ಜಿ ಪ್ರೊಫೈಲ್ ಕೊಟ್ಟು ಎಲ್ಲೆಲ್ಲಿ ಏನೇನು ವ್ಯವಸ್ಥೆ ಬೇಕು, ಕಟ್ಲರೀಸು ಅದೆಲ್ಲ ಕಂಪ್ಲೀಟಾಗಿ ಕೊಟ್ಟಿರ್ತಕ್ಕಂಥದ್ದು. ತ್ರೀ ಲೇಯರ್ ಟ್ಯಾಂಡಮ್ ಬಾಕ್ಸ್ ಅಂತ ಹೇಳ್ತಾರೆ. ಮತ್ತು ಇಲ್ಲಿ ಹಾಬು, ಚಿಮಣಿ ಎಲ್ಲ ಪಕ್ಕ ತುಂಬ ಹೊಂದ್ಕೊಂಡಂಗೆ ಜೋಡಿಸಿರ್ತಕ್ಕಂಥದ್ದು. ತುಂಬ ನೀಟಾಗಿ ಬಂದಿದೆ ಈ ಮನೆಯ ಒಂದು ಔಟ್ಪುಟ್ ಅಂತೂ, ಅದರಲ್ಲಂತೂ ಎರಡು ಮಾತಿಲ್ಲ. ಮೊದಲೇ ಹೇಳಿದಾಗೆ ಪ್ಯಾರ್ಲರ್ ಕಿಚನ್ ಆಗಿರೋದ್ರಿಂದ ಇಲ್ಲಿ ಸೇಮ್ ಜಿ ಟ್ವೆಂಟಿ ಗ್ರಾನೈಟ್ನ ಉಪಯೋಗಿಸಿರ್ತಕ್ಕಂಥದ್ದು. ಹಾಗೆ ವಾಲ್ ಯೂನಿಟ್ ನೋಡಿ ಈ ಕಡೆ ಇದೆ, ಸ್ಪೈಸ್ ರ್ಯಾಕ್ ಎಲ್ಲ ಇಲ್ಲಿ ಜೋಡಿಸ್ಕೊಳ್ತಕ್ಕಂಥದ್ದು. ಹಾಗೆ ನೀವು ನೋಡ್ತಾ ಇರ್ಬೋದು ಟಿಂಟೆಡ್ ಪ್ರೊಫೈಲ್ ಶೆಟರ್ಸ್ನ ಕೊಟ್ಟಿರ್ತಕ್ಕಂಥದ್ದು. ತುಂಬ ಅಂದರೆ ತುಂಬ ಪ್ರೀಮಿಯಂ ಆಗುತ್ತೆ. ಒಳಗಡೆ ಏನೇ ಒಂದು ಅನೀಸಿಯಾಗಿ ಜೋಡಿಸಿರೋ ಗೊತ್ತಾಗೋದಿಲ್ಲ, ಅಷ್ಟು ಚೆನ್ನಾಗಿರುತ್ತೆ. ನೀವು ಮನೆಗೆ ಇಂಟೀರಿಯರ್ ಮಾಡಿಸ್ಬೇಕಾದ್ರೆ ನೋಡಿ ಇಲ್ಲಿ ಫ್ರಿಜ್ಜು ಎಷ್ಟು ಚೆನ್ನಾಗಿ ಹೊಂದ್ಕೊಂಡಿದೆ. ನಿಮ್ದು ಏನಾದ್ರು ಎಕ್ಸ್ ಹಳೆಯ ಫ್ರಿಜ್ ಇದ್ದರೆ ಅದರ ಒಂದು ಮೆಜರ್ಮೆಂಟ್ಗೆ ತುಂಬ ಚೆನ್ನಾಗಿ ಗ್ಯಾಪ್ನ ಹೊಂದಿಸಿ ನೀಟಾಗಿ ನಾವು ಮಾಡ್ಕೋಬೋದು. ಇಲ್ಲಾಂದರೆ ನೀವು ಕಾಂಪ್ರಮೈಸ್ ಹಾಕೋಬೇಕಾಗತ್ತೆ. ಯಾಕೆಂದರೆ ಫ್ರಿಜ್ಜು ಹಲವಾರು ಸೈಜಲ್ಲಿ ಬರೋದ್ರಿಂದ ಮೊದಲೇ ಇದನ್ನೆಲ್ಲ ಪ್ಲ್ಯಾನ್ ಮಾಡಿಕೊಂಡ್ರೆ ಈ ಮನೆ ಅಷ್ಟೇ ಅಂದವಾಗಿ ಚಂದವಾಗಿ ನೀವು ಅಡುಗೆ ಮನೆನ ಜೋಡಿಸ್ಕೋಬೋದು, ಏನೇ ಒಂದು ಡಿಸ್ಟರ್ಬೆನ್ಸ್ ಇಲ್ಲ. ಬನ್ನಿ, ಈಗ ಒಂದು ರೂಮ್ ಇದೆ, ಆ ರೂಮನ್ನು ನೋಡ್ತಾ ಹೋಗೋಣ.
ಇನ್ನು ಈ ಮನೆಯ ಕಿಟಕಿ ಬಾಗಿಲು ಎಲ್ಲನೂ ಸಹ ಭಾಳ ಯೂನಿಕ್ಕಾಗಿ ಭಾಳ ಚೆನ್ನಾಗಿ ಟೀ ಕುಡಿಯಿಂದ ತಯಾರು ಮಾಡಿರ್ತಕ್ಕಂಥದ್ದು. ಇದು ಬಂದು ಈ ಮನೆಯ ಮಾಸ್ಟರ್ ಬೆಡ್ರೂಮ್, ತುಂಬ ಚೆನ್ನಾಗಿದೆ. ಹಾಗೆ ಆ ಕಡೆ ನೀವು ನೋಡ್ತಾ ಇರ್ಬೋದು ಒಳ್ಳೆ ವಾರ್ಡ್ರೋಬ್ ಇರ್ತಕ್ಕಂಥದ್ದು, ಜೊತೆಗೆ ವಿಂಡೋ ಸೀಟಿಂಗ್ನು ಸಹ ಮಾಡಿರ್ತಕ್ಕಂಥದ್ದು. ಆ ವಿಂಡೋ ಸೀಟಿಂಗಲ್ಲಿ ಇರ್ತಕ್ಕಂಥ ವಿಂಡೋನೇ ಒಂದು ಬ್ಯೂಟಿ, ಅಷ್ಟು ಚೆನ್ನಾಗಿದೆ. ಹಾಗೆ ವಾರ್ಡ್ರೋಬ್ ಕಲರ್ ಕಾಂಬಿನೇಷನ್ ಇದೆಯಲ್ಲ, ತುಂಬ ಅಂದರೆ ತುಂಬ ಚೆನ್ನಾಗಿರ್ತಕ್ಕಂಥದ್ದು. ಇಲ್ಲಿ ನೋಡಿ, ರೋಸ್ ಕಲರ್ನಲ್ಲಿ ಹಾಂ ಮ್ಯಾಟ್ ಫಿನಿಷಲ್ಲಿ ಇರ್ತಕ್ಕಂಥದ್ದು, ಹಾಗೆ ಹೈವರಿನಲ್ಲಿ ಕಂಪ್ಲೀಟಾಗಿ ಗ್ಲಾಸಿನಲ್ಲಿ ಒಂದು ಕಲರ್ ಕಾಂಬಿನೇಷನ್ನ ಮಾಡಿರ್ತಕ್ಕಂಥದ್ದು. ಎಷ್ಟು ಚೆನ್ನಾಗಿದೆ ಅಂತಂದರೆ ನಿಮಗೆ ಕಂಪ್ಲೀಟಾಗಿ ಇಲ್ಲಿ ರೋಸ್ ಕಲರ್ ಲ್ಯಾಮಿನೇಟ್ ಏನು ಮಾಡಿದ್ದಾರೆ ಇದನ್ನು ಸಹ ಗ್ಲಾಸಲ್ಲಿ ತೊಗೊಂಡಿರ್ತಕ್ಕಂಥದ್ದು. ಬಟ್ ಇಲ್ಲಿ ಮಾತ್ರ ಮ್ಯಾಟ್ ಫಿನಿಷಲ್ಲಿ ತೊಗೊಂಡಿರ್ತಕ್ಕಂಥದ್ದು. ಹಾಗೆ ಇಲ್ಲಿ ವಿಂಡೋ ಸೀಟಿಂಗ್ನ ಕೊಟ್ಟಿರ್ತಕ್ಕಂಥದ್ದು, ವಿಂಡೋ ಸೀಟಿಂಗ್ ಕೆಳಗಡೆ ಸ್ಟೋರೇಜ್ನ ಕೊಟ್ಟಿರ್ತಕ್ಕಂಥದ್ದು. ಕೆಲವರು ಏನು ಮಾಡ್ತಾರೆ ಅಂದರೆ ನಮಗೆ ಕುಷನ್ ಬೇಕು ಅಂತ ಹೇಳ್ತಾರೆ, ಕೆಲವರು ನಮಗೆ ಸಾಲಿಡ್ ಬೇಕು ಅಂತ ಹೇಳ್ತಾರೆ. ಈ ಈ ಒಂದು ಕಾಂಬಿನೇಷನ್ ಇದೆಯಲ್ಲ, ಕುಷನ್ ಬೇಕು ಅಥವಾ ಕಾ ಈ ಒಂದು ಸಾಲಿಡ್ ಆಗಬೇಕು ಅಂತ. ಕೆಲವರು ಸಾಲಿಡ್ನೇ ಇಷ್ಟಪಡ್ತಾರೆ, ಕೆಲವರು ಕುಷನ್ನ ಇಷ್ಟಪಡ್ತಾರೆ. ಬಟ್ ನೀವು ಸಾಲಿಡ್ ಮಾಡಿಕೊಂಡ್ರು ಯಾವಾಗ ಬೇಕಾದ್ರೂ ನಿಮಗೆ ಕುಷನ್ನ ಅಳವಡಿಸ್ಕೋಬೋದು. ಇನ್ನು ಆ ಕಡೆ ನೀವು ನೋಡೋದಾದರೆ ಇದು ಚೆನ್ನಾಗಿದೆ ಒಂದು ಫ್ಲೂಟೆಡ್ ಡಿಸೈನ್ ಅಂತೇಳಿ. ಫ್ಲೋರ್ ಟು ಸೀಲಿಂಗ್ ಇದನ್ನು ಅಳವಡಿಸಿರೋದ್ರಿಂದ ತುಂಬ ಪ್ರೀಮಿಯಮ್ ಆಗಿ ಕಾಣ್ತಾ ಇದೆ. ಅದಕ್ಕೆ ಹೊಂದ್ಕೊಂಡಂಗೆ ಇಲ್ಲಿ ಮಿರರ್ ಇರ್ತಕ್ಕಂಥದ್ದು. ಇದನ್ನು ಸೆನ್ಸರ್ ಮಿರರ್ ಅಂತೇಳಿ ಕರೀತಾರೆ. ನೀವು ಇಲ್ಲಿ ನೋಡ್ಬೋದು, ಲೈಟ್ ಆನ್ ಆಫ್ ಮಾಡ್ಕೋಬೋದು, ಜಸ್ಟ್ ಒಂದು ಫೆದರ್ ಟಚಲ್ಲಿ ವರ್ಕ್ ಆಗ್ತಕ್ಕಂಥದ್ದು. ಹಾಗೆ ಇಲ್ಲಿ ಸಿಂಪಲಾಗಿ ಒಂದು ಡ್ರಾನ ಕೊಟ್ಟು ಮೇಕಪ್ ಮಾಡ್ಕೊಳ್ಳೋದಕ್ಕೆ, ಮೇಕಪ್ ಥಿಂಗ್ಸ್ನ ಇಟ್ಕೊಳ್ಳೋದಕ್ಕೆ ಚೆನ್ನಾಗಿ ಡಿಸೈನ್ ಮಾಡಿರ್ತಕ್ಕಂಥದ್ದು. ಜೊತೆಗೆ ಇಲ್ಲಿ ಪ್ರೊಫೈಲ್ ಗ್ಲಾಸ್ ಇದೆ, ಅಲ್ಯೂಮಿನಿಯಂ ಫ್ರೇಮ್ ಇರ್ತಕ್ಕಂಥದ್ದು. ನೋಡಿ, ಇದು ಟ್ರಾನ್ಸ್ಪರೆಂಟ್ ಇದೆ. ಕಂಪ್ಲೀಟಾಗಿ ಏನಾದ್ರು ನಿಮಗೆ ಬೇಕಾದಂಥ ವಸ್ತುಗಳನ್ನ ಒಂದು ಜೋಡಿಸ್ಕೊಂಡು ಅಂದನ ಮತ್ತಷ್ಟು ಹೆಚ್ಚು ಮಾಡ್ಕೋಬೋದು. ಹಾಗೆ ಇಲ್ಲಿ ಒಂದು ಬ್ಲೈಂಡ್ಸ್ನ ಹಾಕಿರ್ತಕ್ಕಂಥದ್ದು. ಈ ಒಂದು ಕಾಟು ಕಸ್ಟಮರ್ ಹತ್ರ ಮೊದಲೇ ಇದ್ದಿದ್ದರಿಂದ ಅವ್ರು ಇದನ್ನು ಇಲ್ಲಿ ಹಾಕಿದ್ದಾರೆ. ಇಲ್ಲಾಂದರೆ ನಾವು ಬಂದು ಕಿಂಗ್ ಸೈಜ್ ಆಗ್ಬೋದು, ಕ್ವೀನ್ ಸೈಜ್ ಆಗ್ಬೋದು, ಈ ಒಂದು ಇಂಟೀರಿಯರ್ಗೆ ಹೊಂದ್ಕೊಳ್ತಕ್ಕಂಥ ರೀತಿಯಲ್ಲಿ ಕಲರ್ ಕಾಂಬಿನೇಷನಲ್ಲಿ ಮಾಡ್ಕೊಡೋದುಂಟು. ಇನ್ನು ಇಲ್ಲಿ ಸೈಡ್ ಟೇಬಲ್ಲು ಇರ್ತಕ್ಕಂಥದ್ದು. ಮಂಚ ಮಾಡಿದಾಗ ಎರಡು ಕಡೆಗೂ ಸೈಡ್ ಟೇಬಲ್ ಭಾಳ ಮುಖ್ಯ ಆಗುತ್ತೆ. ಅದರಲ್ಲೂ ಜಾಗ ಇಲ್ಲ ಅಂದರೆ ನಾವು ಒಂದು ಕಡೆಗೆ ಸೈಡ್ ಟೇಬಲ್ನ ಖಂಡಿತ ಅಳವಡಿಸ್ಕೋಬೋದು. ಇದಿಷ್ಟು ಬಂದು ಈ ಒಂದು ಫಸ್ಟ್ ಫ್ಲೋರಲ್ಲಿ. ಬನ್ನಿ ಈಗ ಸೆಕೆಂಡ್ ಫ್ಲೋರ್ ಹೋಗಿ ನೋಡೋಣ. ಇನ್ನೂ ಎರಡು ಬೆಡ್ರೂಮ್ ಇದೆ, ಅದನ್ನು ಸಹ ಪರಿಚಯ ಮಾಡ್ತೀನಿ. ಮೇಲೆ ಬರಬೇಕಾದ್ರೆ ಲಿಫ್ಟಲ್ಲಿ ಬಂದಿರತಕ್ಕಂಥದ್ದು. ಈಗ ನಾನು ಸ್ಟೇರ್ ಕೇಸ್ ಮೂಲಕ ಹೋಗ್ತೀನಿ. ಇಲ್ಲಿ ಲಪೋತ್ರ ಗ್ರಾನೈಟ್ನ ಬಳಸಿರ್ತಕ್ಕಂಥದ್ದು. ಎಷ್ಟು ಚೆನ್ನಾಗಿ ಸ್ಟ್ರಿಪ್ ಲೈಟ್ನ ಹಾಕ್ಕೊಂಡು ಒಂದು ದಾರಿನ ಬೆಳಕು ಚೆಲ್ಲೋ ಹಾಗೆ ಮಾಡಿದ್ದಾರೆ ನೋಡಿ ಈ ಮನೆಯಲ್ಲಿ. ತುಂಬ ಚೆನ್ನಾಗಿದೆ. ಇಲ್ಲಿ ಒಂದು ಫ್ಯಾಮಿಲಿ ಲಾಂಜ್ ಇರ್ತಕ್ಕಂಥದ್ದು. ಇಲ್ಲೇನು ಹೆಚ್ಚಾಗಿ ಅವರೇನು ಇದು ಮಾಡ್ಕೊಂಡಿಲ್ಲ. ಕೆಲವರು ಇಲ್ಲಿ ಒಂದು ಟಿ ವಿ ಯೂನಿಟ್ನ ಮಾಡ್ಕೊಳ್ತಾರೆ, ಅಥವಾ ನೀವು ಬೇಕಿದ್ರೆ ಬಾರ್ ಕೌಂಟ್ರನ್ನ ಮಾಡ್ಕೋಬೋದು ಈ ರೀತಿಯಾಗಿ ಒಂದು ಫ್ಯಾಮಿಲಿ ಲಾಂಚ್ ಇದ್ದಾಗ. ಅದರಲ್ಲೂ ವಿಂಡೋಗಳು ನೋಡ್ಬೋದು. ಮೊದಲೇ ಹೇಳಿದಾಗೆ ತುಂಬ ಯೂನಿಕಾಗಿ ತುಂಬ ಚೆನ್ನಾಗಿರ್ತಕ್ಕಂಥದ್ದು. ಹಾಗೆ ಎದುರುಗಡೆ ನೋಡ್ತಾ ಇದ್ದಾರಲ್ಲ, ಕಂಪ್ಲೀಟಾಗಿ ಲಿಫ್ಟ್ ಇರ್ತಕ್ಕಂಥದ್ದು. ನಿಮಗೆ ಮನೆ ಒಳಗಡೆ ಲಿಫ್ಟ್ ಇರೋದ್ರಿಂದ ಅದು ಎಲ್ಲೂ ಆಭಾಸ ಅನಿಸ್ತಾ ಇಲ್ಲ, ತುಂಬ ಚೆನ್ನಾಗಿ ಬ್ಲೆಂಡ್ ಆಗಿಬಿಟ್ಟಿದೆ. ಹಾಗೆ ಸೆಕೆಂಡ್ ಫ್ಲೋರಲ್ಲಿ ಒಂದು ಫ್ಯಾಮಿಲಿ ಲಾಂಜ್ ಜೊತೆಗೆ ಇಲ್ಲಿ ಬಂದು ನೋಡ್ತಾ ಇದ್ರೆ ಇವೆರಡು ರೂಮ್ಗೆ ಒಂದು ಫಾಯರ್ ಏರಿಯಾ ಅಂತ ಹೇಳ್ಬೋದು. ಯಾಕೆಂದರೆ ಇಲ್ಲಿ ಪಿಲ್ಲರ್ ಬಂದಿದ್ದರಿಂದ ಅವರು ಈ ಒಂದು ಡಿಸೈನ್ನ ತೊಗೊಂಡು ಈ ಒಂದು ಪಿಲ್ಲರ್ಗೆ ನೀಟಾಗಿ ಮ್ಯಾಟ್ ಫಿನಿಶ್ ಇರ್ತಕ್ಕಂಥ ಮಾರ್ಬಲ್ ಲ್ಯಾಮಿನೇಟ್ನ ಹಾಕಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ಇಲ್ಲಿ ಡಮ್ಮಿಯಾಗಿ ಅವರು ಕ್ರಿಯೇಟ್ ಮಾಡ್ಕೊಂಡಿದ್ದಾರೆ. ಅದಕ್ಕೂ ಸಹ ಒಂದು ಗೋಲ್ಡನ್ ಟೀ ಪಟ್ಟಿ ಹಾಕಿದ್ದಾರೆ. ಜೊತೆಗೆ ಇಲ್ಲಿಯೂ ಸಹ ಒಂದು ಲೂವರ್ಸ್ ಹಾಕಿ ಒಂದು ಡಿಸೈನ್ನ ಕ್ರಿಯೇಟ್ ಮಾಡಿದ್ದಾರೆ. ಅದರಲ್ಲೂ ಇದು ನೋಡ್ತಾ ಇಲ್ಲ, ಇದು ಡಿಸೈನ್ ಹೌದು. ಇದನ್ನು ನೀವು ಓಪನ್ ಮಾಡಿದ್ರೆ ಮೇಲೆ ಎಮ್ ಸಿ ಬಿ ಬಾಕ್ಸ್ ಇರ್ತಕ್ಕಂಥದ್ದು. ಆ ಎಮ್ ಸಿ ಬಿ ಬಾಕ್ಸ್ಗೆ ಈ ರೀತಿಯಾಗಿ ಡಿಸೈನ್ ಮಾಡಿದ್ದಾರೆ. ಯಾರಿಗೂ ಗೊತ್ತಾಗಲ್ಲ ಅಲ್ಲಿ ಎಮ್ ಸಿ ಬಿ ಬಾಕ್ಸ್ ಇದೆ ಅಂತ. ಬನ್ನಿ ಈಗ ಮತ್ತೊಂದು ರೂಮ್ನ ನೋಡ್ತಾ ಹೋಗೋಣ. ಎಸ್, ಇಲ್ಲಿ ನೋಡ್ತಾ ಇರ್ಬೋದು ಈ ಒಂದು ರೂಮಲ್ಲಿ ಇದು ಬಂದು ಡಾಟರ್ ರೂಮ್ ಅಂತ ಹೇಳ್ತಾರೆ. ಅವರ ಮನಸ್ಸಿಗೆ ಇಷ್ಟ ಆಗ್ತಕ್ಕಂಥ ಕಲರ್ ಕಾಂಬಿನೇಷನಲ್ಲಿ ಮಾಡಿರ್ತಕ್ಕಂಥದ್ದು. ಅಂದರೆ ಇಲ್ಲಿ ವೈಟ್ ಮತ್ತು ಗ್ರೇ ಬ್ಲಾಕ್ ತುಂಬ ಚೆನ್ನಾಗಿ ಉಪಯೋಗಿಸಿರ್ತಕ್ಕಂಥದ್ದು. ಹಾಗೆ ಇದು ಬಂದು ಬೆಡ್ನ ಒಂದು ಬ್ಯಾಕ್ ಪ್ಯಾನಲ್ಲು. ಹಾಗೆ ಬೆಡ್ನ ವಾಲ್ ಪ್ಯಾನಲ್ಲು ಬರುತ್ತೆ. ತುಂಬ ಇಲ್ಲಿಂದ ಕಂಟಿನ್ಯೂ ಆದರೆ ಸೀಲಿಂಗ್ವರೆಗೂ ಬರುತ್ತೆ. ಕೆಲವರು ಡಿಸೈನ್ ಮಾಡಿಸ್ತಾರೆ, ಕೆಲವರು ಸಿಂಪಲಾಗಿ ಇದು ಮಾಡಿಸ್ತಾರೆ. ಅದು ನಿಮ್ಮ ನಿಮ್ಮ ಟೇಸ್ಟ್ನ ಅನುಗುಣ ಹೋಗುತ್ತೆ. ಇದು ಬಂದು ಹೈಡ್ರಾಲಿಕ್ ಕಾಟು, ಕಿಂಗ್ ಸೈಜ್ ಒಂದು ಕಾಟ್ನ ಮಾಡಿರ್ತಕ್ಕಂಥದ್ದು. ಹಾಗೆ ಇಲ್ಲಿ ಡೋರ್ ಇರೋದ್ರಿಂದ ಆ ಕಡೆ ಮಾತ್ರ ಒಂದು ಸೈಡ್ ಟೇಬಲ್ನ ಕೊಟ್ಟಿರ್ತಕ್ಕಂಥದ್ದು. ಹಾಗೆ ಈ ಕಡೆ ನೋಡೋದಾದರೆ ಇಲ್ಲಿ ಒಂದು ಲೂವರ್ಸ್ನ ಹಾಕಿ ಜೊತೆಗೆ ಲೆಜ್ಜಸ್ನ ಕೊಟ್ಟು ಇಲ್ಲೊಂದು ಡ್ರಾರ್ನ ಕೊಟ್ಟು ಕಂಪ್ಲೀಟಾಗಿ ಮಿರರು, ಅದರಲ್ಲೂ ಹೆಣ್ಮಗುವಿನ ರೂಮ್ ಆಗಿರೋದ್ರಿಂದ ಫುಲ್ ಲೆಂತ್ ಮಿರರ್ನ ಕೊಟ್ಟಿರ್ತಕ್ಕಂಥದ್ದು. ಮತ್ತು ಇಲ್ಲಿ ಆ ಕಡೆ ಈ ಕಡೆ ವಿಂಡೋ ಇರೋದ್ರಿಂದ ಬ್ಲೈಂಡ್ಸ್ನ ಹಾಕಿರ್ತಕ್ಕಂಥದ್ದು. ಇಲ್ಲಿ ಒಂದು ಟಾಯ್ಲೆಟ್ ಇರ್ತಕ್ಕಂಥದ್ದು, ಅಟ್ಯಾಚ್ ಟಾಯ್ಲೆಟು. ಬಟ್ ಏನಾಗುತ್ತೆ, ಇಲ್ಲಿ ಬೇಕಾದ್ರೆ ಇಡನ್ ಡೋರ್ನು ಮಾಡ್ಬೋದಾಗಿತ್ತು. ಬಟ್ ಇವರು ತುಂಬ ಚೆನ್ನಾಗಿ ಈ ಒಂದು ಡಿಸೈನ್ನ ಉಳಿಸ್ಕೊಂಡಿರೋದ್ರಿಂದ ಇಲ್ಲಿ ಇಡನ್ ಡೋರು ಮಾಡಿಲ್ಲ. ಹಾಗೆ ಇಲ್ಲಿ ಸ್ಲೈಡಿಂಗ್ ಡೋರ್ ಇರ್ತಕ್ಕಂಥದ್ದು. ನೀವು ಯಾವುದೇ ಒಂದು ಮನೆಗೆ ಇಂಟೀರಿಯರ್ ಡಿಸೈನ್ ಮಾಡಿಸ್ಬೇಕಾದ್ರೆ ಸ್ಲೈಡಿಂಗ್ ಡೋರ್ ಆಗ್ಬೋದು ಅಥವಾ ಹಿಂಜಸ್ ಡೋರ್ ಆಗ್ಬೋದು, ಕಂಪ್ಲೀಟಾಗಿ ಎರಡಕ್ಕೂ ಒಂದೇ ಕಾಸ್ಟ್ ಇರುತ್ತೆ. ನೀವು ಯಾವುದೇ ರೀತಿಯಂಥ ಡಿಸೈನ್ ಸೆಲೆಕ್ಟ್ ಮಾಡೋದು, ಕಲರ್ ಸೆಲೆಕ್ಟ್ ಮಾಡೋದು ನಿಮಗೆ ಒಂದೇ ಕಾಸ್ಟ್ ಇರುತ್ತೆ. ಏನಕ್ಕೆ ಹೇಳ್ತಾ ಇದ್ದೇನೆ ಅಂದರೆ ನೀವು ಫ್ರೀ ಮೈಂಡಿಂದ ಯಾವುದೇ ಒಂದು ಡಿಸೈನು ಸೆಲೆಕ್ಟ್ ಮಾಡ್ಬೋದು. ಹಾಗೆ ಮೊದಲೇ ಹೇಳಿದಾಗೆ ಈ ಒಂದು ಕಂಪ್ಲೀಟ್ ಆದಂಥ ವಾರ್ಡ್ರೋಬ್ನ ಎರಡು ಕಲರ್ ಕಾಂಬಿನೇಷನಲ್ಲಿ ತೊಗೊಂಡಿರ್ತಕ್ಕಂಥದ್ದು. ಒಂದು ವೈಟು ಮತ್ತು ಇನ್ನೊಂದು grey colour. Grey colour laminate ಬಂದು ಗ್ಲಾಸಿ ಇರ್ತಕ್ಕಂಥದ್ದು. ಈ ಒಂದು ವೈಟ್ ಕಲರು ಫ್ಲೂಟೆಡ್ ಡಿಸೈನಲ್ಲಿ ಮ್ಯಾಟಲ್ಲಿ ಇರ್ತಕ್ಕಂಥದ್ದು. ಅದನ್ನು ಒಂದು ಎನ್ಹಾನ್ಸ್ ಮಾಡೋದಕ್ಕೋಸ್ಕರ ಇಲ್ಲಿ ಬ್ಲ್ಯಾಕ್ ಟೀ ಪಟ್ಟಿನ ಕೊಟ್ಟಿರ್ತಕ್ಕಂಥದ್ದು. ಮೇಲುಗಡೆ ಲಾಫ್ಟ್ ಇದೆ, ಲಾಫ್ಟ್ಗೆ ಹ್ಯಾಂಡಲ್ ಇದೆ. ಹಾಗೆ ಇಲ್ಲೊಂದು ಬಾಲ್ಕನಿ ಇದೆ. ಬಾಲ್ಕನಿ ಮಾತ್ರ ತುಂಬ ಚೆನ್ನಾಗಿದೆ. ಅದರಲ್ಲಿ ಬಾಲ್ಕನಿ ಟೈಲ್ಸ್ ನೋಡಬೇಕು ಎಷ್ಟು ಚೆನ್ನಾಗಿದೆ ಅಂತ ನೀವು ನೋಡ್ಬೋದು. ಈ ಒಂದು ಬಾಲ್ಕನಿ ತೀರಾ ದೊಡ್ಡದಲ್ಲ, ತೀರಾ ಚಿಕ್ಕದು ಅಲ್ಲ, ಬಟ್ಟು ಖಂಡಿತ ಒಂದು ನಾಲ್ಕು ಜನ ಕುತ್ಕೊಂಡು ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ಬೋದು, ಮಾತುಕತೆ ಮಾಡ್ಬೋದು, ಅಷ್ಟು ಚೆನ್ನಾಗಿರ್ತಕ್ಕಂಥದ್ದು. ಆಮೇಲೆ ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲೂ ಸಹ ಒಂದು ವಾಲ್ ಟೈಲ್ಸ್ನ ಹಾಕಿರ್ತಕ್ಕಂಥದ್ದು ಫ್ಲೋರ್ ಟು ಸೀಲಿಂಗ್ವರೆಗೂ. ಜೊತೆಗೆ ರೂಫಲ್ಲಿ ಏನು ಪಾರ್ಕಿಂಗಲ್ಲಿ ಉಪಯೋಗಿಸಿರಲ್ಲ ಪಿ ವಿ ಸಿ, ಅದೇ ಒಂದು ಮೆಟೀರಿಯಲ್ನ ಹಾಕಿ ಅದೇ ರೀತಿಯಾಗಿ ಲೈಟ್ಗಳನ್ನ ಅಳವಡಿಸಿರ್ತಕ್ಕಂಥದ್ದು. ಇದು ಸೆಕೆಂಡ್ ಫ್ಲೋರ್ ಆಗಿದ್ದರೂ ಸಹ ನಿಮಗೆ ತುಂಬ ಚೆನ್ನಾಗಿ ವ್ಯೂ ಇರ್ತಕ್ಕಂಥದ್ದು. ಬನ್ನಿ ಈಗ ಮತ್ತೊಂದು ಬೆಡ್ರೂಮ್ ಇದೆ, ಅದು ನೋಡೋಣ. ಈ ಒಂದು ರೂಮ್ ಬಂದು ಕಂಪ್ಲೀಟಾಗಿ ತುಂಬ ಸಿಂಪಲಾಗಿ ಡಿಸೈನ್ ಮಾಡಿರ್ತಕ್ಕಂಥದ್ದು. ಯಾಕೆಂದರೆ ಈ ಎಂಡಿಂದ ಆ ಎಂಡ್ ಆ ಎಂಡ್ವರೆಗೂ ನಿಮಗೆ ವಾರ್ಡ್ರೋಬ್ ಇರ್ತಕ್ಕಂಥದ್ದು. ಜೊತೆಗೆ ಒಂದು ವಿಂಡೋ ಸೀಟ್ನು ಸಹ ಕೊಟ್ಟಿದ್ದಾರೆ. ಅಲ್ಲೂ ಸಹ ಯಾವುದೇ ರೀತಿಯಾದಂಥ ಕುಷನ್ನ ಕೊಟ್ಟಿಲ್ಲ. ಎರಡು ಕಾಂಬಿನೇಷನ್ನ ಕಲರ್ ಇರ್ತಕ್ಕಂಥದ್ದು. ಜೊತೆಗೆ ಇಲ್ಲಿ ಒಂದು ಫುಲ್ ಲೆಂತ್ ಮಿರರ್ನ ಸಹ ಈ ಒಂದು ವಾರ್ಡ್ರೋಬ್ ಡೋರಲ್ಲೇ ಕೊಟ್ಟಿರೋದ್ರಿಂದ ನಿಮಗೆ ಅಡಿಷ್ನಲ್ ಆಗಿ ಏನು ಒಂದು ಡ್ರೆಸ್ಸಿಂಗ್ ಯೂನಿಟು ಬೇಕಾಗೋದಿಲ್ಲ. ಹಾಗೆ ಮೇಲ್ಗಡೆ ಕಂಪ್ಲೀಟಾಗಿ ಲಾಫ್ಟ್ ಇರ್ತಕ್ಕಂಥದ್ದು.
ಮತ್ತು ಇಲ್ಲಿ ನೋಡೋದಾದರೆ ಒಂದು ವಿಂಡೋ ಸೀಟನ್ನು ಕೊಟ್ಟಿರ್ತಕ್ಕಂಥದ್ದು. ಹಾಗೆ ಇಲ್ಲಿ ಸ್ಟೋರೇಜ್ಗೋಸ್ಕರ ಕೆಲವೊಂದು ಸೆಲ್ಫ್ನ ಕೊಟ್ಟಿರ್ತಕ್ಕಂಥದ್ದು. ತುಂಬ ಚೆನ್ನಾಗಿ ಇಲ್ಲಿ ಬುಕ್ಸ್ ಜೋಡಿಸ್ಕೊಂಡು ಈ ರೀತಿ ಒಂದು ವಿಂಡೋ ಸೀಟಿಂಗ್ ಇದ್ದಾಗ ಏನಾಗ್ತದೆ, ನಿಮಗೆ ಹೆಚ್ಚುವರಿಯಾದಂಥ ಸೋಫಾ ಆಗ್ಬೋದು, ಚೇರ್ ಆಗ್ಬೋದು, ರೂಮಲ್ಲಿ ಹಾಕೋ ಅವಶ್ಯಕತೆ ಇಲ್ಲ, ಅದು ಹೆಚ್ಚು ಜಾಗ ತಿನ್ನುತ್ತೆ. ಈ ರೀತಿಯಾಗಿ ಪ್ಲ್ಯಾನ್ ಮಾಡ್ಕೊಂಡು ಅಂದರೆ ಇಲ್ಲಿ ನೋಡಿ, ಈ ಸೈಡಲ್ಲಿ ವಿಂಡೋ ಬಂದಿದ್ರೂ ಸಹ ಮೊದಲೇ ಪ್ಲ್ಯಾನ್ ಮಾಡ್ಕೋಬೇಕು. ಅಥವಾ ವಿಂಡೋ ಇಲ್ಲ ಅಂದರೆ ಇನ್ನೂ ಚೆನ್ನಾಗಿ ಮಾಡ್ಕೋಬೋದಾಗಿತ್ತು, ವಾರ್ಡ್ರೋಬ್ ದೊಡ್ಡದು ಮಾಡ್ಕೋಬೇಕಾಗಿತ್ತು. ಇದೆಲ್ಲ ಕನ್ಸ್ಟ್ರಕ್ಷನ್ ಟೈಮಲ್ಲೇ ನೀವು ಪ್ಲ್ಯಾನ್ ಮಾಡ್ಕೋಬೇಕು. ಇಲ್ಲೊಂದು ಬ್ಲೈಂಡ್ಸ್ನ ಹಾಕಿರ್ತಕ್ಕಂಥದ್ದು, ಜೊತೆಗೆ ಫಾಲ್ ಸೀಲಿಂಗ್ನ ರೆಡಿ ಮಾಡಿರ್ತಕ್ಕಂಥದ್ದು. ಬನ್ನಿ, ಈಗ ಮತ್ತೊಂದು ರೂಮ್ ಇದೆ, ತುಂಬ ಬ್ಯೂಟಿಫುಲ್ ಆದಂಥ ರೂಮು, ಎಲ್ಲ ರೂಮ್ಗಿಂತ ತುಂಬ ಸೂಪರ್ ಆಗಿರ್ತಕ್ಕಂಥ ರೂಮು. ನಿಜವಾಗ್ಲೂ ಹೇಳಬೇಕಂದ್ರೆ ಮಾಸ್ಟರ್ ಬೆಡ್ರೂಮ್ಗಿಂತ ತುಂಬ ಹೈಲೈಟ್ ಆಗಿರ್ತಕ್ಕಂಥ ರೂಮು. ಯಾಕೆಂದರೆ ಈ ಮನೆಯ ಒಡೆಯನ ಮಗನ ರೂಮ್ ಅದು. ಬಾ ಬಾ ಬಾ, ಈ ಮನೆಯ ಒಂದೊಂದು ಮೂಲೆನೂ ಎಷ್ಟು ಚೆನ್ನಾಗಿದೆ ಅಂದರೆ, ಒಂದೊಂದು ರೂಮು ಎಷ್ಟು ಚೆನ್ನಾಗಿದೆ ಅಂದರೆ, ನಿಜವಾಗ್ಲೂ ರಿಯಲ್ ಲೈಫಲ್ಲಿ ನೋಡೋದಂಥ ನಾನೇ ಪುಣ್ಯವಂತ ಅಂತ ಹೇಳ್ತೀನಿ. ನಿಮಗೂ ಸಹ ಈ ಮನೆ ತೋರಿಸ್ಬೋದಾಗಿತ್ತು, ಬಟ್ ಇದು ಇರ್ತಕ್ಕಂಥದ್ದು ಚಿತ್ತೂರಲ್ಲಿ, ಅದು ಆಂಧ್ರ ಪ್ರದೇಶದಲ್ಲಿ. ಎನಿವೆ, ಈಗ ಈ ರೂಮ್ಗೆ ನಾವು ಎಂಟ್ರ್ ಆಗ್ತಾ ಇದ್ದಾಗೆ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಒಂದು ಫಾಯರ್ ಏರಿಯಾ ಥರ ಮಾಡಿರ್ತಕ್ಕಂಥದ್ದು. ಅದು ಫ್ಲೋರ್ ಟು ಸೀಲಿಂಗ್ ಇರ್ತಕ್ಕಂಥದ್ದು. ಇಲ್ಲಿ ಲೂವರ್ಸ್ನ ಹಾಕಿರ್ತಕ್ಕಂಥದ್ದು, ಹಾಗೆ ಇಲ್ಲಿ ಮಾರ್ಬಲ್ ಫಿನಿಶ್ನ ಒಂದು ಲ್ಯಾಮಿನೇಟ್ನ ಹಾಕಿ, ಹಾಗೆ ಇಲ್ಲಿ ಟೀಪಟ್ಟಿನ ಕೊಟ್ಟಿರ್ತಕ್ಕಂಥದ್ದು. ಜೊತೆಗೆ ಇಲ್ಲಿ ಬಂದು ನಿಮಗೆ ಪಿಲ್ಲರು ಇದೆ, ಮೇಲೆ ಬಂದು ಬೀಮು ಸಹ ಹೈಲೈಟ್ ಆಗಿತ್ತು. ಅದನ್ನು ಕವರ್ ಮಾಡೋದಕ್ಕೋಸ್ಕರ ಕಂಪ್ಲೀಟಾಗಿ ಒಂದು ರೀತಿಯಾಗಿ ಹೇಳಬೇಕಂದ್ರೆ ವಿನಿಯರ್ ಫಿನಿಶ್ನ ಒಂದು ವುಡನ್ ಟೆಕ್ಸ್ಚರ್ ಇರ್ತಕ್ಕಂಥ ಲ್ಯಾಮಿನೇಟ್ನ ಹಾಕಿರ್ತಕ್ಕಂಥದ್ದು ಮ್ಯಾಟ್ ಫಿನಿಷಲ್ಲಿ ತುಂಬ ಚೆನ್ನಾಗಿದೆ. ತುಂಬ ಹೈಟ್ ಇರೋದ್ರಿಂದ ತುಂಬ ಚೆನ್ನಾಗಿ ಒಂದು ಏರಿಯಾ welcome ಮಾಡುತ್ತೆ. ಹಾಗೆ ಇಲ್ಲಿ ನೋಡ್ತಾ ಇದ್ದರೆ, ಇಲ್ಲಿ ನೀವು ನೋಡ್ತಾ ಇರ್ಬೋದು, ಟಿ ವಿ ಪ್ಯಾನಲ್ ಆಗಿ ಯೂಸ್ ಮಾಡ್ಬೋದು. ಇಲ್ಲಿ ಮೂರು ರೀತಿಯಾದಂಥ ಕಲರ್ನ ಉಪಯೋಗಿಸಿರ್ತಕ್ಕಂಥದ್ದು. ಹಾಗೆ ನೀವು ಇಲ್ಲಿ ನೋಡ್ತಾ ಇದ್ರೆ ಬ್ಲೂ ಕಲರ್, ಅದು ಗ್ಲಾಸಿನಲ್ಲಿರ್ತಕ್ಕಂಥದ್ದು. ಅದಕ್ಕಿಂತ ಗ್ಲಾಸಿ ಅಂದರೆ ಬ್ರಾನ್ಸ್ ಅಕ್ರಾಲಿಕ್ ಅಂತ ಹೇಳ್ತೀವಿ ಇದನ್ನು, ಬ್ರಾನ್ಸ್ ಮಿರರ್ ರೀತಿ ಇರುತ್ತೆ. ಹಾಗೆ ಇಲ್ಲಿ ಗೋಲ್ಡನ್ ಟೀ ಪಟ್ಟಿನ ಕೊಟ್ಟಿರ್ತಕ್ಕಂಥದ್ದು. ಇದೊಂದು ಮಾರ್ಬಲ್ ಶೀಟ್ ಥರ ಇದ್ದರೂ ಸಹ ಮ್ಯಾಟ್ ಫಿನಿಷಲ್ಲಿದೆ, ಮತ್ತು ಇದು ಕಂಪ್ಲೀಟಾಗಿ ಗ್ಲಾಸಿ ಫಿನಿಶ್ ಇರೋದ್ರಿಂದ ತುಂಬ ಹೈಲೈಟ್ ಆಗುತ್ತೆ. ಇದು ಹೈಲೈಟರ್ ರೀತಿ ಉಪಯೋಗಿಸಿರ್ತಕ್ಕಂಥದ್ದು. ಇದು ಸಹ ಫ್ಲೋರ್ ಟು ಸೀಲಿಂಗ್ ಇರೋದ್ರಿಂದ ಒಂದು ಪ್ರೀಮಿಯಂ ಆದಂಥ ಲುಕ್ನ ಕೊಡ್ತಾ ಇದೆ. ಹಾಗೆ ಇಲ್ಲಿ ಲೂವರ್ಸ್ನ ಹಾಕಿ ಒಂದು ಹಿಡನ್ ಡೋರ್ನ ಮಾಡಿರ್ತಕ್ಕಂಥದ್ದು. ಜೊತೆಗೆ ಈ ರೂಮಲ್ಲಿ ಏನೇನು ನೋಡ್ತಾ ಇದ್ರ, ಕಂಪ್ಲೀಟಾಗಿ ಈ ಒಂದು ವಾಲಲ್ಲಿ ಏನಿದೆ ಅದನ್ನೇ ಕಾಂಬಿನೇಷನ್ ಆಗಿ ಮ್ಯಾಟಲ್ಲಿ ಗ್ಲಾಸಿನಲ್ಲಿ ತೊಗೊಂಡು ಮಾಡಿರ್ತಕ್ಕಂಥದ್ದು. ತಾವಿಲ್ಲಿ ನೋಡ್ತಾ ಇರ್ಬೋದು, ಐವರಿ ಇದೆ, ಜೊತೆಗೆ ಅದೇ ಬ್ಲೂನಲ್ಲಿ ಮ್ಯಾಟ್ ಫಿನಿಷಲ್ಲಿ ಫ್ಲೂಟೆಡ್ ಆಗಿರ್ತಕ್ಕಂಥ ಒಂದು ಡಿಸೈನ್ ಇರ್ತಕ್ಕಂಥದ್ದು. ಇಲ್ಲಿ ಬಂದಾಗ ಗ್ಲಾಸಿ ಡಿಸೈನ್ ಇರ್ತಕ್ಕಂಥದ್ದು, ಗ್ಲಾಸಿ ಡಿಸೈನಲ್ಲಿ ನೀಟಾಗಿ ಲ್ಯಾಮಿನೇಟ್ ಮಾಡಿರ್ತಕ್ಕಂಥದ್ದು. ಇದೆಲ್ಲ ಫ್ಯಾಕ್ಟ್ರಿ ಫಿನಿಶು, ಎಲ್ಲೂ ಶಾರ್ಪ್ ಎಡ್ಜಸ್ಸು ಬರೋದಿಲ್ಲ, ತುಂಬ ಚೆನ್ನಾಗಿರುತ್ತೆ, ತುಂಬ ಪ್ರೀಮಿಯಂ ಪ್ರೀಮಿಯಮ್ ಆಗಿರುತ್ತೆ. ಆ ಒಂದು ರೂಮಲ್ಲಿ ನೀವು ವಿಂಡೋ ಸೀಟಿಂಗಲ್ಲಿ ಡ್ರಾ ಡ್ರಾರ್ನ ನೋಡಿದ್ರಿ. ಯಾಕೆಂದರೆ ಇಲ್ಲಿ ನೋಡಿದ್ರೆ ನಿಮಗೆ ಓಪನ್ ಆಗಿ ಈ ರೀತಿಯಾಗಿ ಡೋರ್ ಓಪನ್ ಆಗುತ್ತೆ, ಸಾಫ್ಟ್ ಕ್ಲೋಸರು ಬರ್ತಕ್ಕಂಥದ್ದು. ಅಲ್ಲೇನು ನಾವು ಎಂಟ್ರೆನ್ಸಲ್ಲಿ ಒಂದು ವುಡನ್ ಟೆಕ್ಸ್ಚರ್ ಇರ್ತಕ್ಕಂಥ ಲ್ಯಾಮಿನೇಟ್ನ ಯೂಸ್ ಮಾಡಿದ್ವಿ, ಅದನ್ನೇ ಸಹ ಇಲ್ಲೂ ಸಹ ಯೂಸ್ ಮಾಡಿರ್ತಕ್ಕಂಥದ್ದು. ತುಂಬ ಹೈಟ್ ಆಗಿರೋದ್ರಿಂದ ಮತ್ತು ಇಲ್ಲಿ ಪ್ರೊಫೈಲ್ ಲೈಟ್ಗಳನ್ನ ಹಾಕಿರೋದ್ರಿಂದ ಈ ಏರಿಯಾ ತುಂಬ ಚೆನ್ನಾಗಿ ಹೈಲೈಟ್ ಆಗ್ತಾಯಿದೆ. ಅದೇ ರೀತಿ ಫಾಲ್ ಸೀಲಿಂಗಲ್ಲಿ ನೋಡ್ತಾ ಇರೋ ನಿಮಗೆ ಸ್ಟ್ರಿಪ್ ಲೈಟ್ ಆಗ್ಬೋದು, ಪ್ರೊಫೈಲ್ ಲೈಟ್ ಆಗ್ಬೋದು, ಹಾಗೆ ಜನರಲಾಗಿ ನಾವು ಹಾಕ್ತಕ್ಕಂಥ ಒಂದು ಫಾಲ್ ಸೀಲಿಂಗ್ ಲೈಟ್ ಆಗ್ಬೋದು, ಎಲ್ಲನೂ ಸಹ ತುಂಬ ಚೆನ್ನಾಗಿ ಹೊಂದ್ಕೊಂಡಿದೆ. ಹಾಗೆ ನೀವು ನೋಡ್ತಾ ಇರ್ಬೋದು ಇಲ್ಲಿ ವಾರ್ಡ್ರೋಬ್ ಮಾತ್ರ ತುಂಬ ಬ್ಯೂಟಿಫುಲ್ ಆಗಿದೆ. ಆ ಕಡೆ ಈ ಕಡೆ ಈವನ್ ಆಗಿ ಎರಡು ಡೋರ್ನ ಕೊಟ್ಟಿರ್ತಕ್ಕಂಥದ್ದು. ಜೊತೆಗೆ ಸೆವೆನ್ ಫೀಟ್ ವಾರ್ಡ್ರೋಬ್ ಜೊತೆಗೆ ನಿಮಗೆ ಮೇಲ್ಗಡೆ ಲಾಫ್ಟು ಕೊಟ್ಟಿರ್ತಕ್ಕಂಥದ್ದು. ಲಾಫ್ಟು ಸಹ ತುಂಬ ವಿಶಾಲವಾಗಿದೆ. ಒಂಥರ ಈ ಒಂದು ವಾರ್ಡ್ರೋಬೇ ಒಂಥರ ತುಂಬ ಯೂನಿಕಾಗಿ ಡಿಸೈನ್ ಆಗಿದೆ. ಇದರಲ್ಲೊಂದು ಸ್ಪೆಷಲ್ಲು ಇದೆ. ಯಾಕೆಂದರೆ ಇದು ಒಂದು ಈ ಒಂದು ಮನೆ ಮಗನ ಒಂದು ಬೆಡ್ರೂಮ್ ಆಗಿದ್ದರೂ ಸಹ ಇಲ್ಲಿ ಅವ್ರಿಗೂ ಸಹ ಮೇಕಪ್ ಮಾಡ್ಕೊಳ್ಳೋಕ್ಕೆ, ಡ್ರೆಸ್ ಮಾಡ್ಕೊಳ್ಳೋದಕ್ಕೆ ಒಂದು ಮಿರರ್ ಬೇಕಲ್ವ. ಇಲ್ಲಿ ಮಿರರ್ ಎಲ್ಲೂ ಹಾಕೋದಕ್ಕೆ ಸಾಧ್ಯ ಇಲ್ಲ ಅಂತಲ್ಲ, ಬಟ್ ಅದೊಂದು ಸ್ಪೆಷಲಾಗಿ ಮಾಡಿರ್ತಕ್ಕಂಥದ್ದು. ತಾವಿಲ್ಲಿ ನೋಡ್ತಾ ಇರ್ಬೋದು. ಇಲ್ಲಿ ಈ ರೀತಿ ಓಪನ್ ಮಾಡಿದಾಗ ಮಿರರ್ ಓಪನ್ ಆಗುತ್ತೆ. ಈ ಮಿರರ್ ಓಪನ್ ಆದಾಗ ಏನಾಗುತ್ತೆ, ತುಂಬ ಚೆನ್ನಾಗಿ ಡ್ರೆಸ್ ಮಾಡಿಕೊಂಡು ಕಡೆಗೆ ಅದನ್ನು ಅದೇ ರೀತಿಯಾಗಿ ಒಳಗಡೆ ತಳ್ಳಿ ಕ್ಲೋಸ್ ಮಾಡ್ಬೋದು. ಹಾಗೆ ತಾವಿಲ್ಲಿ ನೋಡ್ತಾ ಇದ್ದರೆ ಇಲ್ಲೂ ಸಹ ಮ್ಯಾಟ್ ಫಿನಿಶ್ನ ಲೂವರ್ಸ್ ಎರಡೂ ಕಡೆಗೂ ಬಳಸಿರ್ತಕ್ಕಂಥದ್ದು. ಜೊತೆಗೆ ಈ ಒಂದು ಬ್ಲೂ ಕಲರ್ನ ಎಲ್ಲೆಲ್ಲಿ ಹೈಲೈಟ್ ಮಾಡಬೇಕು ಅಲ್ಲೆಲ್ಲ ಹಾಕಿ ಸೈಡ್ ಟೇಬಲ್ ಆಗ್ಬೋದು ಅಥವಾ ಬೆಡ್ ಬ್ಯಾಕ್ ಪ್ಯಾನಲ್ ಆಗ್ಬೋದು, ಎಲ್ಲ ಕಡೆಗೂ ಹಾಕಿರ್ತಕ್ಕಂಥದ್ದು. ಇಲ್ಲಿ ಈ ಒಂದು ರೂಮಲ್ಲಿ ಮಂಚನೂ ಸಹ ನಾವು ಹೈಡ್ರಾಲಿಕ್ಕು ಕಿಂಗ್ ಸೈಜ್ ಮಾಡಿರ್ತಕ್ಕಂಥದ್ದು. ಕಿಂಗ್ ಸೈಜ್ ಮಾಡಿದರೂ ಸಹ ಏನೊಂದು ಬ್ಲೂ ಮೆಟೀರಿಯಲ್ ಇದೆ, ಆ ಒಂದು ಲ್ಯಾಮಿನೇಟ್ನೇ ಇಲ್ಲೂ ಸಹ ಬಳಸಿರ್ತಕ್ಕಂಥದ್ದು. ಹಾಗೆ ಬೆಡ್ನ ಒಂದು ಬ್ಯಾಕ್ ಪ್ಯಾನಲು ಸಾಫ್ಟ್ ಕುಷನಿಂದ ಮಾಡಿರ್ತಕ್ಕಂಥದ್ದು. ಹಾಗೆ ಒಂದು ಅಪೋಸಿಟ್ ಸೈಡಲ್ಲಿ ಏನು ನೋಡಿದ್ರಿ ಮಾರ್ಬಲ್ ಮ್ಯಾಟ್ ಫಿನಿಶ್ ಇರ್ತಕ್ಕಂಥ ಒಂದು ಲ್ಯಾಮಿನೇಟ್ನ ಅಲ್ಲೂ ಸಹ ಬಳಸಿರ್ತಕ್ಕಂಥದ್ದು. ಅದೇ ರೀತಿಯಾದಂಥ ಒಂದು ಟೀ ಪಟ್ಟಿನ ಬಳಸಿ ಕಂಪ್ಲೀಟು ಆ ಒಂದು ವಾಲ್ನ ಕವರ್ ಮಾಡಿರ್ತಕ್ಕಂಥದ್ದು. ಹಾಗೆ ಇದು ಮಗನ ಒಂದು ರೂಮ್ ಆಗಿರೋದ್ರಿಂದ ಅವ್ರದ್ದೇ ಆದಂಥ ಒಂದು ವರ್ಕ್ ಸ್ಟೇಷನ್ ಅಂತ ಹೇಳ್ಬೋದು. ಇದನ್ನು ನೀವು ಸ್ಟಡಿ ಟೇಬಲ್ ಅಂತಲೂ ತಿಳ್ಕೊಬೋದು ಅಥವಾ ವರ್ಕ್ ಟೇಬಲ್ ಅಂತಲೂ ತಿಳ್ಕೊಬೋದು. ಜೊತೆಗೆ ಇಲ್ಲಿ ಅದೇ ರೀತಿಯಾದಂಥ ಐವರಿನಲ್ಲಿ ಒಂದು ಡೋರ್ನ ಕೊಟ್ಟು ಕಂಪ್ಲೀಟಾಗಿ ಮೂರು ಡೋರ್ನ ಕೊಟ್ಟಿರ್ತಕ್ಕಂಥದ್ದು. ಇಲ್ಲಿ ಓಪನ್ ಶೆಲ್ಫ್ ಇದೆ. ಇದ್ರ ಜೊತೆಗೆ ನಿಮಗಿಲ್ಲಿ ಲೈಟ್ನ ಕೊಟ್ಟಿದ್ದಾರೆ, ಯಾಕೆಂದರೆ ರೀಡಿಂಗ್ ಲ್ಯಾಂಪ್ ಥರ ಉಪಯೋಗಿಸ್ಕೋಬೋದು. ಅಷ್ಟೇ ಅಲ್ಲ, ಇವರು ತುಂಬ ಚೆನ್ನಾಗಿ ಇಲ್ಲಿ ಈ ಒಂದು ಮಾನಿಟ್ರನ್ನ ಅಳವಡಿಸ್ಕೊಂಡಿದ್ದಾರೆ. ನಿಮಗೆ ತೋರಿಸ್ತೀನಿ ನೋಡಿ. ಹೈಟ್ ಮಾಡ್ಕೋಬೋದು ನೋಡಿ, ಹೈಟ್ ಮಾಡ್ಕೋಬೋದು, ಮೂವ್ ಮಾಡ್ಕೋಬೋದು, ಯಾವ ರೀತಿ ಬೇಕು, ಯಾವ ಒಂದು ಪೊಸಿಷನಲ್ಲಿ ಬೇಕಾದ್ರೂ ಇದನ್ನು ಮಾಡ್ಕೋಬೋದು. ತುಂಬ ಚೆನ್ನಾಗಿದೆ ಇದು ನೋಡೋದಕ್ಕೆ ಮತ್ತು ಬಳಸೋದಕ್ಕೂ ಅಷ್ಟೇ. ನೋಡಿ, ಎಲ್ಲ ರೀತಿಯಲ್ಲೂ ಆಕ್ಸೆಸ್ ಮಾಡ್ಕೋಬೋದು. It's very good. ಇಲ್ಲಿ ಪ್ಲೇ ಸ್ಟೇಷನ್ನು ಸಹ ಅಳವಡಿಸಿದ್ದಾರೆ, ಅದನ್ನು ಸಹ ತುಂಬ ಚೆನ್ನಾಗಿ ಅಳವಡಿಸಿದ್ದಾರೆ. ಇಲ್ಲಿ ಅವರ ಸ್ಟಫ್ನ ಇಟ್ಕೊಳ್ಳೋದಕ್ಕೊಂದು ಡ್ರಾಯರ್ನು ಸಹ ಕೊಟ್ಟಿರ್ತಕ್ಕಂಥದ್ದು. ತುಂಬ ಎಕ್ಸಲೆಂಟಾಗಿದೆ ಅಂತ ಹೇಳ್ಬೋದು. ಇದಿಷ್ಟು ಈ ಮನೆಯ ಒಂದು home tour. ಕಂಪ್ಲೀಟಾಗಿ ಮನೆಯ home tour ತೋರಿಸಿದ್ದೀನಿ. ಈಗ ಇಲ್ಲೊಂದು ಒಳ್ಳೆ ಬಾಲ್ಕನಿ ಇದೆ ಈ ಮನೆಯಲ್ಲಿ. ಆ ಬಾಲ್ಕನಿನೂ ಸಹ ತುಂಬ ಸೂಪರಾಗಿದೆ. ಬನ್ನಿ ಅದನ್ನು ನೋಡ್ತಾ ವಿಡಿಯೋ ಕೊನೆ ಮಾಡೋಣ. ಮನೆಯೆಲ್ಲ ಕಂಪ್ಲೀಟಾಗಿ ನೋಡಾಯಿತು. ಈ ಟೆರೆಸಲ್ಲಿರ್ತಕ್ಕಂಥ ಒಂದು ಬಾಲ್ಕನಿಗೆ ಬಂದ್ರೇ ಒಂದು ಆನಂದ. ಯಾಕೆಂದರೆ ಒಂಬತ್ತು ಅಡಿಗೆ ಸರಿಸುಮಾರು ಏನಿಲ್ಲ ಅಂತಂದರೂ ಮೂವತ್ತ ಎರಡು ಅಡಿ ಇರ್ತಕ್ಕಂಥ ಒಂದು ಸೂಪರ್ ಆದಂಥ ಬಾಲ್ಕನಿ. ಒಂದೊಳ್ಳೆ ಫಂಕ್ಷನ್ ಮಾಡ್ಬೋದು, ಹತ್ತರಿಂದ ಇಪ್ಪತ್ತು ಜನ ಕೂತ್ಕೊಂಡು ಹರಟೆ ಹೊಡಿಬೋದು.
ಎಷ್ಟು ಚೆನ್ನಾಗಿ ಪ್ಲ್ಯಾನ್ ಮಾಡಿದ್ದಾರೆ ಈ ಒಂದು ತರ್ಟಿ ತ್ರೀ ಬೈ ಫಾರ್ಟಿ ಸೈಟಲ್ಲಿ ಅಂದರೆ ನಿಜವಾಗ್ಲೂ ಈ ರೀತಿಯಾದಂಥ ಮನೇನ ನಾನು ಖಂಡಿತ ನೋಡಿಲ್ಲ, ಅಷ್ಟು ಸೂಪರ್. ಅದರಲ್ಲೂ ಸೌತ್ ಫೇಸ್ ಇರ್ತಕ್ಕಂಥ ಒಂದು ಸೈಟಿಗೆ ಇಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ ಅಮೇಝಿಂಗ್ ಆಗಿದೆ. ಅದರಲ್ಲೂ ಮಳೆಗಾಲದಲ್ಲಿ ನೋಡೋಕ್ಕೆ ಒಂದು ಆನಂದ, ಈವ್ನಿಂಗು ತಂಪಾದ ವಾತಾವರಣದಲ್ಲಿ ನೋಡೋಕ್ಕೆ ಮತ್ತಷ್ಟು ಆನಂದ. ನಾನು ಮೊದಲೇ ಹೇಳಿದಾಗೆ ಈ ಮನೆಯ ಮಾಲೀಕರು ಟೈಲ್ಸ್ ಕಂಪ್ನಿ ಇಟ್ಟಿರೋದ್ರಿಂದ ಎಲ್ಲೆಲ್ಲಿ ಅವ್ರ ಇಚ್ಛೆ ಬರುತ್ತೋ ಅಲ್ಲೆಲ್ಲ ಒಳ್ಳೊಳ್ಳೆ ರೀತಿಯಾದಂಥ ಟೈಲ್ಸ್ನ ಬಳಸಿದ್ದಾರೆ. ಈ ಮನೆಗೆ ಇಂಟೀರಿಯರ್ ಎಷ್ಟು ಮಾತಾಡುತ್ತೋ ಅಷ್ಟೇ ಈ ಒಂದು ಟೈಲ್ಸ್ಗಳು ಸಹ ಸಾಥ್ ಕೊಟ್ಟು ಮಾತಾಡುತ್ತೆ ಈ ಮನೆಯ ಪ್ರೀಮಿಯಮ್ಗೆ. ಹಾಗೆ ನೀವೊಂದು ಪಾರ್ಕಿಂಗಲ್ಲಿ ಏನು ನೋಡಿದ್ರಲ್ಲ ಅದೇ ರೀತಿಯಾದಂಥ ಸೀಲಿಂಗ್ನು ಸಹ ಇಲ್ಲೂ ಸಹ ಅಳವಡಿಸಿರ್ತಕ್ಕಂಥದ್ದು. ಒಟ್ಟಾರೆಯಾಗಿ ನನಗನ್ನಿಸ್ದಾಗೆ ಕನ್ಸ್ಟ್ರಕ್ಷನ್ ಎಲ್ಲಿ ಮಾಡಿದ್ರೇನು, ಅದು ಹಳ್ಳಿ ಆದ್ರೇನು ಡಿಲ್ಲಿ ಆದ್ರೇನು, ಎಲ್ಲೇ ಮಾಡಿದ್ರೂ ಸಹ ಬಹಳ ಪ್ರೀಮಿಯಮ್ ಆಗಿ ಇರಬೇಕು ಅನ್ನೋದಕ್ಕೆ ಈ ಒಂದು ಮನೆ ಖಂಡಿತ ಉತ್ತಮವಾದಂಥ ಉದಾಹರಣೆ ಅಂತ ನನ್ನ ಅಭಿಪ್ರಾಯ. ನೀವೇನು ಹೇಳ್ತೀರಾ? ಓಕೆ ವೀಕ್ಷಕರೇ, ಒಟ್ಟಾರೆಯಾಗಿ ಈ ಒಂದು ತರ್ಟಿ ತ್ರೀ ಫಾರ್ಟಿ ಮೆಜರ್ಮೆಂಟಲ್ಲಿರ್ತಕ್ಕಂಥ, ಅದು ಸೌತ್ ಫೇಸಿಂಗ್ ಆಗಿರ್ತಕ್ಕಂಥ ಫೋರ್ ಬಿ ಎಚ್ ಕೆ ಮನೆ ಆಗಿರ್ತಕ್ಕಂಥ ಈ ಮನೆಯ ಹೋಮ್ ಟೂರ್ನ ಕಂಪ್ಲೀಟಾಗಿ ನೋಡಿದ್ರಿ. ಈ ಮನೆ ಕನ್ಸ್ಟ್ರಕ್ಷನ್ ಹೇಗಿದೆ, ಜೊತೆಗೆ ಬಂದು ಈ ಮನೆಯ ಇಂಟೀರಿಯರ್ ಹೇಗಿದೆ ಕಂಪ್ಲೀಟಾಗಿ ತಾವು ನೋಡಿದ್ರಲ್ಲ. ನಿಮಗೆ ಇಷ್ಟ ಆದಂಥ ವಿಚಾರ ಏನು ಈ ಮನೇಲಿ ಅಂತ ಖಂಡಿತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ನೀವು ಏನಾದ್ರು ಮನೆ ಕಟ್ಟಬೇಕು ಅಂತಕ್ಕಂಥ ಕನಸನ್ನು ಹೊತ್ತಿದ್ರೆ ಅಥವಾ ಇಂಟೀರಿಯರ್ ಮಾಡಿಸ್ಬೇಕು ನಿಮ್ಮ ಮನೆಗೆ ಅಂತ ಏನಾದ್ರು ಆಸೆನ ಹೊತ್ತಿದ್ರೆ ಖಂಡಿತ R A V interiors best choice ಅಂತ ಹೇಳ್ತೀನಿ. ಯಾಕೆಂತಂದರೆ ನೀವು ಎಲ್ಲೇ ಮನೆ ಕಟ್ಟಿದ್ರು, ಬರೀ ಬೆಂಗಳೂರು ಅಂತಲ್ಲ, ಕರ್ನಾಟಕದಾದ್ಯಂತ ಎಲ್ಲೇ ಒಂದು ಮನೆನ ಕಟ್ಟಿದ್ರು ಅಲ್ಲಿ ಬಂದು ಕನ್ಸ್ಟ್ರಕ್ಷನ್ ಆಗ್ಬೋದು ಅಥವಾ ಇಂಟೀರಿಯರ್ ಆಗ್ಬೋದು, ಆರ್ ಎ ವಿ ಇಂಟೀರಿಯರ್ಸ್ ಅವರು ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ. ನನ್ನ ಕೇಳೋದಾದರೆ ಖಂಡಿತ ನೀವು ನಿಮ್ಮ ಮನೆಗೆ ಫ್ಲೋರ್ ಪ್ಲ್ಯಾನ್ ಮಾಡಿಸ್ಬೇಕಾದ್ರೆ ಇಂಟೀರಿಯರ್ ಬಗ್ಗೆನೂ ಪ್ಲ್ಯಾನ್ ಮಾಡಿಸಿ, ಆಗ ಎರಡು ಬ್ಲೆಂಡ್ ಆಗಿ ತುಂಬ ಚೆನ್ನಾಗಿ ಈ ರೀತಿಯಾದಂಥ ಪ್ರೀಮಿಯಂ ಮನೆ ಕಟ್ಟೋದಕ್ಕೆ ಸಾಧ್ಯ ಅಂತ ಹೇಳ್ತಾ, ನೀವೆಲ್ಲರೂ ಸಹ ಮನೆ ಕಟ್ಟೋಂಗಾಗಲಿ, ಆ ಮನೆಗೆ ಆರ್ ಎ ವಿ ಇಂಟೀರಿಯರ್ಸ್ ಅವರು ಇಂಟೀರಿಯರ್ ಡಿಸೈನ್ ಮಾಡೋಂಗಾಗಲಿ, ಕನ್ಸ್ಟ್ರಕ್ಷನ್ ಮಾಡೋಂಗಾಗಲಿ ಅಂತ ಕೇಳ್ತಾ ತಮಗೆಲ್ಲರಿಗೂ ಧನ್ಯವಾದನ ತಿಳಿಸ್ತಾ ಇದ್ದೀನಿ. ಹೆಚ್ಚಿನ ಮಾಹಿತಿಗಾಗಿ ಈಗಾಗಲೇ ಸ್ಕ್ರೀನಲ್ಲಿ ನಂಬರ್ ಬಂದಿದೆ, ನೀವು ಆ ನಂಬರ್ ಕರೆ ಮಾಡ್ಬೋದು. ಹಾಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕಂಪ್ಲೀಟ್ ಆದಂಥ ಡೀಟೇಲ್ಸ್ ಆಗ್ಬೋದು, ಅಡ್ರೆಸ್ ಆಗ್ಬೋದು, ನ್ಯಾವಿಗೇಷನ್ ಆಗ್ಬೋದು, ಎಲ್ಲನೂ ಕೊಟ್ಟಿರ್ತೀನಿ, ನೋಡಿ ಬನ್ನಿ. ನಿಮಗೋಸ್ಕರ ಆರ್ ಎ ವಿ ಇಂಟೀರಿಯರ್ ಸದಾ ನಿಮ್ಮ ಸೇವೆಗೋಸ್ಕರ ಕಾಯ್ತಾ ಇರ್ತಾರೆ ಅಂತ ಹೇಳ್ತಾ ಈ ಒಂದು ವಿಡಿಯೋಗೆ ತಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮಾಡೋದನ್ನು ಮರಿಬೇಡಿ. ನಮಸ್ಕಾರ.